ನಿಮ್ಮ ಮನೆ ಹತ್ರ ಡೆಮೋ ಮಾಡಿಕೊಡ್ತಾರೆ. ಕಟ್ಟಿಂಗ್ ಫಿನಿಶಿಂಗ್ ಓಕೆ ಆಗಲ್ಲ, ರಿಟರ್ನ್. ಇದು ನಮ್ಮ ಚಾಲೆಂಜಿಂಗ್ ಇದು. ಇದಕ್ಕೆ ಸರಿಸಮನಾಗಿ ಸಾಟಿಯಾಗಿ ಇವತ್ತವರೆಗೂ ಮಿಷಿನ್ ಇಲ್ಲ. ಇದ್ರೆ ನಂಗೆ ತೋರಿಸಿ ಒಂದ್ಸತಿ ನೋಡೋಣ. ಮಿಸೈಲ್ ಚಾಫ್ ಕಟ್ಟಿದಂಗೆ ಇದಾವೆ, ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ಬನ್ನಿ. ಇದನ್ನ ಟ್ರ್ಯಾಕ್ಟರ್ಗೆ, ಡೀಸೆಲ್ ಇಂಜಿನ್ಗೆ ಮತ್ತೆ ಎಲೆಕ್ಟ್ರಿಕ್ ಮೋಟರ್ಗೆ ಮೂರಕ್ಕೂ ಕೂಡ ಯೂಸ್ ಮಾಡ್ತೀವಿ ಇದನ್ನ. ಇದು ಒಂದು ಗಂಟೆಗೆ ಔಟ್ಪುಟ್ ನಿಮಗೆ 1.5ರಿಂದ 2,000 ಕೆಜಿ ಔಟ್ಪುಟ್ ಬರುತ್ತೆ ಸರ್. ಇದೆಲ್ಲ ಸ್ಟೀಲ್ನೇ ಸ್ಟೀಲ್ ಬ್ಲೇಡ್ ಹಾಕಿದ್ವಿ ಸರ್. ಇದು ನಾವು ಇದನ್ನು ತುಂಬಾ ರಫ್ ಯೂಸ್ಗೆ ಬಳಸ್ಬೋದು. ತುಂಬಾ ಹೆವಿ ಬೇರಿಂಗ್ ಹಾಕಿದ್ವಿ. ಎಷ್ಟು ಬೇಕಾ ನೀವು ಫೀಡ್ ಮಾಡಿ ಲೋಡ್ ಕೊಡ್ಬೋದು ಇದಕ್ಕೆ. ಇದ್ರ ಬಾಳಿಕೆ ಬಂದ್ಬಿಟ್ಟು ಸರ್ ನಿಮಗೆ ಮಿನಿಮಮ್ ಅಂದ್ರೂ ಕೂಡ ಒಂದು 20-25 ವರ್ಷದ ಮೇಲೆ ಹೋಗುತ್ತೆ ಸರ್. ಎಲ್ಲ ಕೂಡ ಸ್ಟೀಲ್ನೇ ಸ್ಟೀಲ್ ಬ್ಲೇಡ್ಗಳು. ಕರ್ನಾಟಕ ಫುಲ್ ಸಪ್ಲೈ ನಾನೇ ಕೊಡ್ತಿರೋದು ಸರ್ ಇದು. ಇದೊಂದು ಹೀರೋ ಹೋಂಡಾ ಬೈಕ್ ಥರ. ಅಮರಲ್ಲಿ ಇದು ಎರಡನೇ ಮಾಡಿ ಅಮರ್ 3 HP ಅಂತ ಇದ್ರ ಹೆಸರು. ಇದರಲ್ಲಿ 1.5ರಿಂದ 1.75 ಟನ್ ಔಟ್ಪುಟ್ ಹೋಗುತ್ತೆ. ಇದನ್ನು ನಾವು ಡೀಸೆಲ್ ಇಂಜಿನ್ಗೆ, ಟ್ರ್ಯಾಕ್ಟ್ರಿಗೆ, ಎಲೆಕ್ಟ್ರಿಕ್ ಮೋಟ್ರಿಗೆ ಮೂರಲ್ಲೂ ರನ್ ಮಾಡ್ಬೋದು. ಬ್ಲೇಡ್ಗೆ, ಶಾಫ್ಟ್ಗೆ ಎಲ್ಲ ಕೂಡ ಒಳಗಡೆ ಸೇಫ್. ಈ ಮಿಷಿನ್ ಸೀಕ್ರೆಟ್ ಏನು ಸರ್ ಅಂದರೆ, ನೀವು ಈ ಡೈರೆಕ್ಷನ್ ಬೇಕಾ ಸರ್ ಮಾಡ್ಕೊಬೋದು, ಈ ಡೈರೆಕ್ಷನ್ ಬೇಕಾ ಮಾಡ್ಕೊಬೋದು, ಈ ಡೈರೆಕ್ಷನ್ ಬೇಕಾ ಮಾಡ್ಕೊಬೋದು. ಸರ್ ನನ್ನ ಹೆಸರು ರಮೇಶ್ ಅಂತ, ಹಾಸನ್ನು ಹೊಯ್ಸಳ ಅಗ್ರಿ ಮಾರ್ಟ್ ಅಂತ ಅಂದ್ಬಿಟ್ಟು. ನಮ್ಮ ಹತ್ರ ಎಲ್ಲ ಥರ ಚಾಫ್ ಕಟ್ಟಿದೆ. 17,000ದಿಂದ 3,50,000 ರೂಪಾಯಿವರೆಗೂ ಚಾಫ್ ಕಟ್ಟಿದೆ. ಎರಡೆರಡು ಇಂಪಾರ್ಟೆಂಟ್ ಚಾಫ್ ಕೊಟ್ಟರು ತುಂಬ ನನ್ನ ನೇಮ್ ಉಳಿಸಿರೋಂಥ ಒಂದು ಎರಡು ಚಾಫ್ ಕಟ್ಟಿದೆ ಸರ್. ಮಿಸೈಲ್ ಚಾಫ್ ಕಟ್ಟಿದಂಗೆ ಇದಾವೆ. ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ಬನ್ನಿ. ಇದ್ರ ಹೆಸರು ಅಮರ್ 5 HP upper blower ಅಂತ ಇದ್ರ ಹೆಸರು. ಇದನ್ನು ಟ್ರ್ಯಾಕ್ಟರ್ಗೆ, ಡೀಸೆಲ್ ಇಂಜಿನ್ಗೆ ಮತ್ತು ಎಲೆಕ್ಟ್ರಿಕ್ ಮೋಟ್ರಿಗೆ ಮೂರಕ್ಕೂ ಕೂಡ ಯೂಸ್ ಮಾಡ್ತೀವಿ ಇದನ್ನು. ಇದು ಒಂದು ಗಂಟೆಗೆ ಔಟ್ಪುಟ್ ನಿಮಗೆ 1.5ರಿಂದ 2,000 ಕೆಜಿ ಔಟ್ಪುಟ್ ಬರುತ್ತೆ ಸರ್. ಇದಕ್ಕೆ ಮೂರು ಥರದ ರೈಟ್ ಬರುತ್ತೆ. ಒಂದು ರೈಟ್ ಬಂದು ಹಿಟಾಚಿ ಅಂತ ಒಂದು ಮೋಟ್ರ್ ಬರುತ್ತೆ. ಈ ಹಿಟಾಚಿ ಮೋಟ್ರ್ ಹಾಕಿದ್ರೆ ಒಂದು ಪ್ರೈಸ್ ಇದೆ 46ರಿಂದ 47,000. ಕ್ರಾಂಪ್ಟನ್ ಅಂತ ಒಂದು ಮೋಟ್ರ್ ಇದೆ ಸರ್, 48ರಿಂದ 49. ಮ್ಯಾರಥಾನ್ ಅಂತ ಒಂದು ಮೋಟ್ರ್ ಇದೆ, 49ರಿಂದ 50. ಸೊ ಬ್ರಾಂಡೆಡ್ ಡಿಪೆಂಡಿಂಗ್ ಅಪ್ ಯಾವ ಮೋಟ್ರ್ ಹಾಕತ್ತೆ ಅದನ್ನು ಡಿಪೆಂಡ್. ಎಲ್ಲದಕ್ಕೂ ವಾರಂಟಿ ಇರುತ್ತೆ. 5 ಹಸ ಇದ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು, 50 ಹಸಿಗೂ ಕೂಡ ಯೂಸ್ ಮಾಡ್ಬೋದು. ಇದ್ರ ಬಾಳಿಕೆ ಬಂದ್ಬಿಟ್ಟು ಸರ್ ನಿಮಗೆ ಮಿನಿಮಮ್ ಅಂದರೂ ಕೂಡ ಒಂದು 20-25 ವರ್ಷದ ಮೇಲೆ ಹೋಗುತ್ತೆ ಸರ್. ಎಲ್ಲ ಕೂಡ ಸ್ಟೀಲ್ನೇ ಸ್ಟೀಲ್ ಬ್ಲೇಡ್ಗಳು ಎಲ್ಲ ಕೂಡ ಅಪ್ಡೇಟ್ ಆಗಿರೋಂಥ ಫಸ್ಟ್ ಗ್ರೇಡ್ ಕಬ್ಬಣದಲ್ಲಿ ಇದನ್ನು ಯೂಸ್ ಮಾಡಿ ಮಾಡಿದ್ವಿ. ಕರ್ನಾಟಕ ಫುಲ್ ಸಪ್ಲೈ ನಾನೇ ಕೊಡ್ತಿರೋದು ಸರ್ ಇದು. ಇದೊಂದು ಹೀರೋ ಹೋಂಡಾ ಬೈಕ್ ಥರ, ಏನು ಹೀರೋ ಹೋಂಡಾ ಬೈಕಿಗೆ ಏನು ವ್ಯಾಲ್ಯೂ ಇದೆ ಆ ಥರ ಒಂದು ಮೂಮೆಂಟ್ ಸರ್ ಇದು. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳಂಗಿಲ್ಲ, ನೀವು ಯೂಸ್ ಮಾಡಿದ್ರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ನಿಮ್ಮ ಅಕ್ಕಪಕ್ಕನೇ ಕಸ್ಟಮರ್ಗಳು ಇರ್ತಾರೆ, ಯಾವ ಡಿಸ್ಟಿಕ್ಕು ಯಾವ ತಾಲೂಕು ಅಂದರೆ ಕನೆಕ್ಟ್ ಮಾಡಿಕೊಡ್ತೀವಿ. ಇದ್ರ ಒಳಗಡೆ ಏನೇನಿದೆ, ಇದು ಹೆಂಗೆ ಕೆಲಸ ಮಾಡುತ್ತೆ, ಅದನ್ನು ನಮ್ಮ ಹುಡುಗ ಇದ್ದಾನೆ ಈಗ ರಿಮೂವ್ ಮಾಡ್ತಿದ್ದಾನೆ. ಅದ್ರಲ್ಲಿ ಏನೇನಿದೆ ಅಂತ ನಿಮಗೆಲ್ಲ ಹೇಳ್ಬಿಡ್ತೀವಿ ಬನ್ನಿ ಸರ್. ಈಗ ಇದೆಲ್ಲ ಸ್ಟೀಲ್ನೇ ಸ್ಟೀಲ್ ಬ್ಲೇಡ್ ಹಾಕಿದ್ವಿ ಸರ್ ಇದು. ನಾವು ಇದನ್ನು ತುಂಬ ರಫ್ ಯೂಸ್ಗೆ ಬಳಸ್ಬೋದು. ಮತ್ತು ಇದು ಅವೈಲಬಲ್ ಬ್ಲೇಡ್ ಅಡ್ಜಸ್ಟ್ಮೆಂಟ್ ಇದೆ ಸರ್. ಬ್ಲೇಡ್ನ ನೀವು ತುಂಬ ಸಣ್ಣ, ತುಂಬ ದಪ್ಪ ಎರಡೂ ಕೂಡ ಮಾಡ್ಕೊಬೋದು. ಮತ್ತು ಸೆಕೆಂಡ್ ಒನ್ ಏನಾಗಿದೆ, ತುಂಬ ಹೆವಿ ಬೇರಿಂಗ್ ಹಾಕಿದ್ವಿ. ಎಷ್ಟು ಬೇಕಾ ನೀವು ಫೀಡ್ ಮಾಡಿ ಲೋಡ್ ಕೊಡ್ಬೋದು ಇದಕ್ಕೆ. ಎಷ್ಟು ಬೇಕಾರಂತಂದರೆ ಅದ್ರಲ್ಲಿ ಏನು ಫೀಡ್ ಮಾಡೋಷ್ಟು ತಾಕತ್ತಿದೆ ಅದಕ್ಕಿಂತ ಕೂಡ ನೀವು ಮೀರಿ ಲೋಡ್ ಕೊಟ್ಟರು ಕೂಡ ಬೇರಿಂಗ್ಗಳು ಏನೂ ಆಗಲ್ಲ. ಈ ಬೇರಿಂಗ್, ಈ ಸೈಜ್ ಬೇರಿಂಗ್ಗಳು ಸರ್ ಯಾರು ಕೂಡ ಅಷ್ಟು ಅವೈಲೇಬಲ್ ಯೂಸ್ ಮಾಡಲ್ಲ ಸಾಮಾನ್ಯ. 4 ಬ್ಲೇಡ್ ಚಾಫ್ ಕೊಟ್ಟರು, 3 ಬ್ಲೇಡ್ ಚಾಫ್ ಕೊಟ್ಟರು, 2 ಬ್ಲೇಡ್ ಚಾಫ್ ಕೊಟ್ಟರು, 3 ಅವೈಲೇಬಲ್. ಹೆಚ್ಚಿನ ಪ್ರಮಾಣ ನಮ್ಮ ಕಡೆ ಎಲ್ಲ ಸರ್ 3 ಬ್ಲೇಡಿಗೆ ಗುಡ್ಡು. ಇದು 4 ಬ್ಲೇಡ್ ಇದು. ಈ ನಾರ್ಮಲ್ ರೈಟಿಗಿಂತ ಏನು ನಿಮ್ಗೆ ರೈಟ್ ಎಕ್ಸ್ಪ್ಲೇನ್ ಮಾಡೋದು ಅದಕ್ಕಿಂತ 1,500 ರೂಪಾಯಿ ಎಕ್ಸಸ್. ಜೋಳ ಫೀಡ್ ಮಾಡಬೇಕಾದ್ರೆ ಹೆಚ್ಚು ನಮ್ಮ ಹೈಟಿಗಿರಬೇಕು ಜೋಳ ಫೀಡ್ ಮಾಡೋಕ್ಕೆ. ಒಂದು ಟೇಬಲ್ ಮೇಲೆ ಇಟ್ಕೊಂತೀವಿ ಜೋಳ ಅಂದರೆ ಹಿಂಗೆ ಕೊಡ್ಬೋದು ಒಂದು ಆರಾಮಾಗಿ. ಮತ್ತೆ ಏನಾದ್ರು ಜಾಮ್ ಆಯಿತು ಅಂದರೆ ರಿವರ್ಸಬಲ್ ಆಟೋ ಗೇರ್ ಇದು. ಹಿಂಗೆ ಎಳೆದ ಕೂಡಲೇ ಆಟೋಮೆಟಿಕ್ ಮೂವ್ಮೆಂಟ್ ಇರೋದನ್ನ ರಿವರ್ಸಬಲ್ ಇಮ್ಮಿಡಿಯೇಟ್ ಜೋಳ ಸಿಗಾಕೊಳ್ಳೋದು ಹಿಂದಕ್ಕೆ ಬಂದ್ಬಿಡುತ್ತೆ. ಸೊ ಹಿಂಗೆ ಮೂವ್ಮೆಂಟ್ ಮುಂದಕ್ಕೆ ಪುಷ್ ಮಾಡಿದ ಕೂಡಲೇ ಮತ್ತೆ ಆಟೋಮೆಟಿಕ್ ಕಂಟಿನ್ಯೂ. ಇದರಲ್ಲಿ ಸೀಕ್ರೆಟ್ ಏನು ಅಂತಂದರೆ ನಮಗೆ ಸ್ಟ್ರೈನ್ ಆಗಲ್ಲ. ಸೊ ನಿಮ್ಮ ಮನೆ ಹತ್ರ ಡೆಮೋ ಮಾಡಿಕೊಡ್ತಾರೆ, ಬರೀ only advance, cutting finishing okay ಆಗಲ್ಲ ರಿಟರ್ನ್. ಇದು ನಮ್ಮ ಚಾಲೆಂಜಿಂಗ್ ಇದು. ಸೊ ಈ ಮಿಷಿನು ಒಬ್ಬ ಮನುಷ್ಯ ತಗೊಂಡ್ರೆ ಹೆಚ್ಚು ಕಮ್ಮಿ ಅಂತಂದ್ರೆ ಆ ಬೇರೆ ಮಿಷಿನಿಗೆ ಆ ಮನುಷ್ಯ ಕಮಿಟೇ ಆಗ ಕಟ್ಟಿಂಗಲ್ಲಿ ಫಿನಿಶಿಂಗಲ್ಲಿ 100% ಕಟ್ಟಿಂಗ್ ಮೂವ್ಮೆಂಟ್ ಆಗ್ತಿರೋದು ಅಮರ್ ಒಂದೇ. ಸೊ 90 ಭಾಗ ಹೆಚ್ಚು ಕಮ್ಮಿ ನಾವು ಕರ್ನಾಟಕ ಪೂರ್ತಿ ಸಪ್ಲೈ ಕೊಡ್ತಾ ಇದ್ದೀವಿ. ಈ ಒಂದು ಮಿಷಿನ್ ಹೋಗಿ ನಿಂತ ಜಾಗದಲ್ಲಿ ಬೇರೆ ಇನ್ನೊಂದು ಮಿಷಿನ್ ಕೆಲಸ ಮಾಡ್ತಿಲ್ಲ. ನಾನು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ನಿಮಗೆ ಕಂಪ್ಲೀಟ್ 1 ಟನ್ ಬೇಕಾ, ಅರ್ಧ ಟನ್ ಬೇಕಾ, ಇಲ್ಲ ಅಂದರೆ 200 kg ಬೇಕೋ, ಹೊಡೆದು ಕಟ್ ಮಾಡಿ ಪೌಡ್ರ್ ಮಾಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಪ್ಡೇಟ್ ಮಾಡಿ ತೋರಿಸ್ತಾರೆ. ನೀವು ಅಲ್ಲೇ ಬೇಕಾದ್ರೆ ಲೈವ್ ಡೆಮೋ ನೋಡ್ಬೋದು. ನಿಮಗೆ ಟ್ರೇ ಏನಾರು ಕೆಲಸ ಮುಗಿದ್ಮೇಲೆ ಸ್ಪೇಸ್ ಏನಾದ್ರು ಬೇಕು ಅಂದರೆ ಹಿಂಗೆ ಫೋಲ್ಡ್ ಮಾಡ್ಬೋದು. ಸೆಕೆಂಡ್ ಒಂದು ಮೂವಬಲ್ ಚಕ್ರ ಕೊಟ್ಟಿದ್ದೀವಿ. ಈ ವೀಲಲ್ಲಿ ನೀವು ಎಲ್ಲಿಗೆ ಬೇಕಾದ್ರೆ ಮೂವ್ಮೆಂಟ್ಸ್ ಮಾಡ್ಬೋದು. ನೋಡಿ ಸರ್, ಯಾವ ಕಡೆ ಬೇಕಾದ್ರೆ ನೀವು ಮೂವ್ಮೆಂಟ್ ಮಾಡ್ಬೋದು. ಇದನ್ನು ಏನು ಮಾಡ್ತಿದ್ದೀವಿ ಸರ್, ಅಡ್ವಾನ್ಸ್ ಆಗಿ ಒಂದು 5-6 ಟನ್ ಶೈಲೇಜ್ ಬ್ಯಾಗ್ ಬರುತ್ತೆ. ಈಗ 5-6 ಟನ್ ಶೈಲೇಜ್ ಬ್ಯಾಗಿಗೆ ಡೈರೆಕ್ಟ್ ಇನ್ಬಿಲ್ಟ್ ಹಾಕ್ತಿದ್ದೀವಿ. ವಿಡಿಯೋ ಕಳಿಸ್ತೀವಿ, ತೋರಿಸ್ತೀನಿ ನಿಮಗೆ. ಇದಕ್ಕೆ ಸರಿಸಮನಾಗಿ ಸಾಟಿಯಾಗಿ ಇವತ್ತವರೆಗೂ ಮಿಷಿನ್ ಇಲ್ಲ. ಇದ್ದರೆ ನಂಗೆ ತೋರಿಸಿ ಒಂದು ಸತಿ ನೋಡೋಣ ಸರ್. ಒಂದು 14-15 ವರ್ಷ ಆಯಿತು ಫೀಲ್ಡಿಗೆ ಬಂದು. ತುಂಬ ಥರದ ಮಿಷಿನ್ಸ್ ಎಲ್ಲ ನಾವು ತರಿಸಿದ್ದೀವಿ. ಈ ಪಂಜಾಬು, ರಾಜಸ್ಥಾನು, ಮಹಾರಾಷ್ಟ್ರ, ಕೊಯಮತ್ತೂರು ಎಲ್ಲ ನೋಡ್ಬಿಟ್ಟಿದ್ದೀವಿ. ಈ ಮಿಷಿನ್ ಲೋಡ್ ತಗೊಂಡಂಗೆ, ಈ ಮಿಷಿನ್ ಅಪ್ಪರ್ ಬ್ಲೋಯರ್ ಬ್ಲೋ ಮಾಡ್ದಂಗೆ, ಈ ಮಿಷಿನ್ ಲೋಡಲ್ಲಿ ಕೆಪಾಸಿಟಿನ ತೋರಿಸ್ದಂಗೆ ಸರ್ ಇವತ್ತರೆಗೂ ನಾನು ಯಾವ ಮಿಷಿನು ನೋಡಿಲ್ಲ. ಬೇಕಾದ್ರೆ ಇನ್ನೊಂದು ಇದೆ ಅಂದರೆ ನಾನು ಚಾಲೆಂಜಿಂಗ್ ನಾನು ಬೇಕಾದ್ರೆ ಸ್ವೀಕಾರ ಮಾಡ್ತೀನಿ. ಯಾವತ್ತು ಬೇಕಾದ್ರೆ ಚಾಲೆಂಜ್ ಮಾಡಿ ನೋಡೋಣ ಸರ್. ಅಮರಲ್ಲಿ ಇದು ಎರಡನೇ ಮಾಡಿ ಅಮರ್ 3 HP ಅಂತ ಇದ್ರ ಹೆಸರು. ಇದರಲ್ಲಿ 1.5ರಿಂದ 1.75 ಟನ್ ಔಟ್ಪುಟ್ ಹೋಗುತ್ತೆ. ಇದನ್ನು ನಾವು ಡೀಸೆಲ್ ಇಂಜಿನ್ಗೆ, ಟ್ರ್ಯಾಕ್ಟ್ರಿಗೆ, ಎಲೆಕ್ಟ್ರಿಕ್ ಮೋಟ್ರಿಗೆ ಮೂರಲ್ಲೂ ರನ್ ಮಾಡ್ಬೋದು. ಇದರಲ್ಲಿ ಆ ಮಿಷಿನ್ಗೆ ಏನಿದೆ ಫ್ರಂಟ್ ರಿವರ್ಸ್ ಇದೆ, ಆ ಮಿಷಿನ್ಗೆ ಏನಿದೆ ಫೀಡಿಂಗ್ ಕೆಪಾಸಿಟಿ ಇದಕ್ಕೂ ಅಷ್ಟೇ ಇದೆ. ಆ ಮಿಷಿನ್ಗೆ ಏನಿದೆ ಮೂಮೆಂಟ್ಸ್ ಅದೇ ಮೂಮೆಂಟ್ಸ್, ಗೇರ್ ಬಾಕ್ಸು ಅದೇ ಸ್ಟೀಲ್ನ ಸ್ಟೀಲ್ ಬ್ಲೇಡ್ಗಳು ಎಲ್ಲ ಒಂದೇ ಇದೆ ಸರ್. ಸೊ ಇದರಲ್ಲಿ ಏನು ಅಂತಂದರೆ ಒಂದು 250 kg ಅದಕ್ಕೆ ಇದಕ್ಕೂ ಕಡಿಮೆ ಮೂಮೆಂಟ್ಸ್ ಆಗುತ್ತೆ ಔಟ್ಪುಟ್ಟಲ್ಲಿ ನಿಮಗೆ. ಸೊ ಇದ್ರದ್ದು ಫಸ್ಟು ಪ್ರೈಸ್ ಬಂದ್ಬಿಟ್ಟು ಒಂದು ಇಟಾಚಿ ಅಂತ ಒಂದು ಮೋಟ್ರಲ್ಲಿ ಹಾಕಿದ್ನಲ್ಲ ಸರ್, ಇದ್ರ ಪ್ರೈಸ್ ಅಂತ ಕೊಡ್ತೀವಿ ಅಂದರೆ ನಾವು 39,500 ಸಿಗುತ್ತೆ ಇದು. ಇದರಲ್ಲಿ ಇನ್ನೊಂಚೂರು ಸ್ಪೆಷಲ್ ಮೋಟ್ರ್ ಹಾಕ್ಸ್ಕೊತೀವಿ, ಇದನ್ನು ಕ್ರಾಂಪ್ಟನ್ ಹಾಕ್ಸ್ಕೊತೀವಿ ನಾವು ಅಂತ ಅನ್ನೋದಾದರೆ ಒಂದು 2,000 ರೂಪಾಯಿ ಜಾಸ್ತಿ ಆಗುತ್ತೆ ಸರ್. ಚಿಕ್ಕ ರೈತರು ಇರ್ತಾರಲ್ಲ, ಅದನ್ನು ಸ್ವಲ್ಪ ಅದನ್ನು ತಗೊಳಕ್ಕೆ ಶಕ್ತಿ ಇಲ್ಲದೆ ಇದ್ದರೂ ಇದನ್ನು ತಗೊಬೋದು. ಸ್ವಲ್ಪ ಇದು ಕೂಡ ಒಂದು 40 ಹಸಿನ ಮೇಲೆ ಹೊಡೆಯುತ್ತೆ ಸರ್ ಇದು. ಅದೊಂದು 50 ಹಸಿ ಕೊಟ್ಟರೆ ಇದೊಂದು 40 ಹಸ, 30 ಹಸ ಇದ್ದವ್ರು ತಗೋಬೋದು. ಈಗ 24 ಅವರ್ಸ್ ರನ್ ಮಾಡೋದಿರುತ್ತೆ ಸರ್, ನಾನು ಆಫೇ ಮಾಡಲ್ಲ ಅಂತಾರೆ. ಡಿಪೆಂಡ್ ಮೋಟ್ರ್ ಯಾವ್ದು ಬೇಕಾದ್ರೆ ಚೇಂಜ್ ಮಾಡ್ಕೊಬೋದು. ಬೆಳಗ್ಗೆ ಒಂದು 3 ಗಂಟೆ, ಸಂಜೆ ಒಂದು 3 ಗಂಟೆ ಯೂಸ್ ಮಾಡ್ತೀನಿ, ಇಲ್ಲ ಶೈಲೇಜ್ ಬಂದಾಗ 1 ಅವರ್ ಮಾತ್ರ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ಯೂಸ್ ಮಾಡ್ತೀನಿ ಅಂದರೂ ಕೂಡ ಇನ್ನೂ ಕಡಿಮೆ ರೇಟಿನ ಒಂದು ಮೋಟ್ರ್ ಬರುತ್ತೆ, ಅದನ್ನು ಹಾಕೊಬೋದು. ಡಿಪೆಂಡ್ ನೀವು ಯಾವ ಮೋಟ್ರು, ಒಂದು 9,000 ಮೋಟ್ರು, 10,000 ಮೋಟ್ರು, 15,000 ಮೋಟ್ರು, ನೀವು ಮೋಟ್ರ್ ಯಾವ್ದಾರು ಹಾಕಿ ರನ್ ಆಗ್ತಿರುತ್ತೆ ಸರ್. ಅಮರ್ ಅವರು ಫಸ್ಟ್ ಪ್ರಿಪ್ರೇಷನ್ ಕೊಡೋದೇನು ಅಂದರೆ ನಮ್ಮ ಕೈ ಕಾಲು ಬೆರಳುಗಳು ಇರ್ತಾವಲ್ಲ ಸರ್, ಅವು ಯಾವುದು ಕೂಡ ಕೆಲಸ ಮಾಡ್ಬೇಕಾದ್ರೆ ಯಾರಿಗೂ ತೊಂದರೆ ಆಗಬಾರ್ದು. ನೋಡಿ ಇಲ್ಲಿ ಕಂಡೀಷನ್ಸ್ ಹೆಂಗೆ ಕೊಟ್ಟಿದ್ದಾರೆ ಅಂದರೆ, ಇಲ್ಲೊಂದ್ಸಲ ನೋಡಿ ಸರ್, ಇದು ಸೇಫ್ಟಿ ಫಸ್ಟ್ ಅಂತ ಕೊಟ್ಟಿದ್ದಾರೆ.
ಸೆಕೆಂಡ್ ಒಂದು, ಈ ಪರ್ಸನ್ಸ್ ಹೇಗೆ ಹೇಗೆ ಮೇಂಟೈನ್ ಮಾಡಬೇಕು, do not ಸ್ಟಿಪ್ಪು ಇವೆಲ್ಲನೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಮತ್ತು ಸೆಕೆಂಡ್ ಒನ್ ಏನಾಗಿದೆ, ಬೇರೆ ಚಾಫ್ ಕಟ್ಗಳು ಈ ಥರ ಕವರ್ ಇಲ್ಲ, ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ, ಇದ್ರ ಪಾಡಿಗೆ ಇದು ಓಡ್ತಾ ಇರುತ್ತೆ, ಒಳಗಡೆ ಒಂದು 3-4 ಅಸೆಂಬಲ್ ಇರುತ್ತೆ, ಓಡ್ತಾ ಇರುತ್ತೆ. ನಾವು ಇದು ಯಾವ ಭಾಗನೂ ಕೂಡ ಟಚ್ ಮಾಡಿದ್ರು ಕೂಡ ನಮ್ಗೆ ಯಾವುದೇ ರೀತಿ ಬ್ಲೇಡ್ಗೂ ಸಂಬಂಧ ಪಡಲ್ಲ. ಬ್ಲೇಡ್ಗೆ ಶಾಫ್ಟ್ಗೆ ಎಲ್ಲ ಕೂಡ ಒಳಗಡೆ ಸೇಫ್. ಯಾವ ಆ್ಯಂಗಲಲ್ಲಿ ಮಾಡಿ, ಯಾವ ಮೂಮೆಂಟ್ಸಲ್ಲಿ ಕೈ ಕೊಡಿ, ಫುಲ್ ಎಲ್ಲ ಮೂಮೆಂಟ್ಸು ಚೆಕ್ ಮಾಡಿದ್ದಾರೆ. ಯಾಕೆಂದರೆ ಸೇಫ್ಟಿ ಫಸ್ಟ್ ಸರ್. ಇದರಲ್ಲಿ red colour, yellow colour, green colour, grey colour. ಮತ್ತು ಈ ಮಿಷಿನ್ ಸೀಕ್ರೆಟ್ ಏನು ಸರ್ ಅಂದರೆ, ನೀವು ಈ ಡೈರೆಕ್ಷನ್ ಬೇಕಾ ಸರ್ ಮಾಡ್ಕೊಬೋದು, ಈ ಡೈರೆಕ್ಷನ್ ಬೇಕಾ ಮಾಡ್ಕೊಬೋದು, ಈ ಡೈರೆಕ್ಷನ್ ಬೇಕಾ ಮಾಡ್ಕೊಬೋದು. ಸೊ 3 ಡೈರೆಕ್ಷನ್ ಮಾಡ್ಕೊಬೋದು. ಫಿಟ್ಟಿಂಗ್ ಆಗಿಲ್ಲ, ಹಂಗೆ ಅಸೆಂಬಲ್ ಇರೋದು. ಫಿಟ್ಟಿಂಗ್ ಆದಮೇಲೆ ನಿಮ್ಗೆ ಯಾವ ಡೈರೆಕ್ಷನ್ ಬೇಕಾದ್ರೆ ಫೀಡ್ ಮಾಡ್ಕೋಬೋದು. ಸೈಲೇಜ್ ಬ್ಯಾಗ್ ಇಲ್ಲಿದೆಯಾ ಹೊಡಿಬೋದು ಸರ್, ಆ ಕಡೆ ಸೈಲೇಜ್ ಬ್ಯಾಗ್ ಇದೆಯಾ ಹೊಡಿಬೋದು, ಈ ಕಡೆ ಇದೆಯಾ ಹೊಡಿಬೋದು, ಇಲ್ಲಿ ನಿಮ್ಗೆ ಈ ಕಡೆ ಏನೋ ಗೋಡೆ ಡಿಸ್ಟರ್ಬೆನ್ಸ್ ಇದೆ ಹಿಂಗೆ ತಿರ್ಗಿಸ್ಕೊಬೋದು. ಸೊ ಇದು ಯಾವ ಥರ ಅಲ್ಟಿಮೇಟ್ ತಿರ್ಗಿಸ್ಕೊಳಕ್ಕೆ ಮಾಡಿದ್ದಾನೆ ಅದೇ ಥರನೇ ಎಲ್ಲ ಥರ tractor, diesel engine, petrol, current ಎಲ್ಲ ಥರನೂ ಕೂಡ ಇದನ್ನ ಯೂಸ್ ಮಾಡ್ಬೋದು ಸರ್ ಇದನ್ನು.